ಸುಖ ಏನದಲ್ಲ, ಅದು ಆನಂದ ಏನದಲ್ಲ, ಅದು ಮುಕ್ತಿಯ ಆನಂದ, ಅದು ವಿಲಕ್ಷಣ ಆನಂದ. ಅದು ಸಿಗಬೇಕಾಗಿತ್ತು ಅಂತಂದ್ರೆ ನಾವೇನಪ್ಪ ಅಂತಂದ್ರೆ ಯೋಗ್ಯವಾಗಿರತಕ್ಕಂಥ ಗುರುವಿಗೆ ಶರಣಾಗತಿಯಾಗಬೇಕು. ಈಗ ನಾವು ಅನುಭವಿಸ್ತಕ್ಕಂಥ ಸುಖ ಇದು ಶಾಶ್ವತವಾದ ಸುಖ ಅಲ್ಲ, ಇದು ಸಾಕನ್ನಿಸ್ತದ. ಜಗತ್ತಿನಲ್ಲಿ ಯಾವುದೇ ಸುಖ ಇದ್ರೂ ಸಾಕನ್ನಿಸ್ತಾವ ನೋಡ್ರಿ. ಬೇಕಾದ ಅನುಭವಿಸಿದ ಸುಖ ಒಂದು ನಿಮಿಷದೊಳಗೆ ಸಾಕನ್ನಿಸ್ತದ. ಪಡೆವೆಡೆಯೊಳು ಮೊದಲತ್ಯಾಯಾಸ, ನಡುವಿನಿ ತಿಹುದೆಲೆ ಸುಖ ಬಾಸ, ಕಡೆಯೊಳು ಹೇಸಿಗೆ ಮುಸುಗುತ್ತಿಹುದು, ಸಿಡಿಮಿಡಿಯಾಗಳೆ ಮನಸ್ಸಿಂಗಹುದು. ಜಗತ್ತಿನ ಯಾವುದೇ ಸುಖವನ್ನು ಅನುಭವಿಸ್ರಿ, ಕ್ಷಣಾರ್ಧದೊಳಗೆ ಸಾಕ ಸಾಕ ಸಾಕನ್ನಿಸ್ತದ ಅದು. ಆದ್ರೆ ಮುಕ್ತಿ ಸುಖ ಎಂದೂ ಸಾಕನ್ನಿಸಂಗಿಲ್ಲ. ಯಾಕಂದ್ರೆ ಅದು ಗುರು ಕೊಟ್ಟಿರ್ತಕ್ಕಂಥದ್ದು, ಇದು ಭವಸಾಗರದಲ್ಲಿರ್ತಕ್ಕಂಥದ್ದು. ಈ ಸುಖ ಅಲ್ಲ, ಅದು ಎಂದೂ ಸಾಕನ್ಸಂಗಿಲ್ಲ. ಆ ಸುಖದ ಸರಿ ಸಮಾನವಾಗಿ ನಿಮಗೆ ಭಗವಂತ ಒಂದು ಸ್ಯಾಂಪಲ್ ಸುಖ ಕೊಟ್ಟಾನಂತ. ಆ ಸುಖವನ್ನು ನಾವು ಹುಡುಕಾಡಬೇಕು. ಅದನ್ನು ಹುಡುಕಾಡಕತ್ತೀವಿ ಕರೆ ಸಿಗುವಲ್ತು ಎಲ್ಲರಿಗೂ. ಎಲ್ಲವನಾರೈದು ನೋಡಲಿಲ್ಲೆನಿಸಿದ ನೇಹ ಎಲ್ಲಿ ನೆಲೆಸಿಹುದು ತನ್ನಲ್ಲಿ. ಅದರಿಂದ ನಾವೆಲ್ಲ ಸುಖವನ್ನು ಹೊರಗೆ ಹುಡುಕಾಡಕತ್ತೀವಿ, ಸುಖ ಹೊರಗಿಲ್ಲ, ನಮ್ಮಲ್ಲದ ಸುಖ ಹೊರಗೆ ಹುಡುಗಾಡ್ತೀವಿ, ಹೊರಗೆಂದೂ ಸುಖ ಸಿಗೋದಿಲ್ಲ. ಅಹಂ ಬ್ರಹ್ಮಾಸ್ಮಿ ವೃತ್ತಿ, ನಾನು ಬ್ರಹ್ಮಸ್ವರೂಪನಿದ್ದೇನೆ ಅಂತಕ್ಕಂಥ ಜ್ಞಾನ ನಂತರದ ಸುಖ ಏನದ, ಅದು ಪರಮ ಶಾಂತಿಯ ಸುಖ. ಶಾಂಪಲ್ ಸುಖ ನಿಮಗೆ ಕೊಟ್ಟಾನ್ ದೇವ್ರು. ಯಾವ ವಸ್ತುಗಳ ಸಾಮೀಪ್ಯ ಇರದೇ ಇದ್ರೂ ನಿಮಗೆ ಸುಖವನ್ನು ಅನುಭವಿಸ್ತೀರಿ ನೀವು. ಆ ನೀವು ಅನುಭವಿಸುವ ಸುಖದಲ್ಲಿ ನೀವು ಗಳಿಸಿದ ದುಡ್ಡಿಲ್ಲ, ನೀವು ಗಳಿಸಿದ ಆಸ್ತಿ ನೆನಪಿಲ್ಲ, ನೀವು ಗಳಿಸಿದ ಬಂಗಾರದ ನೆನಪಿಲ್ಲ, ನಿಮ್ಮ ಮಕ್ಕಳಿಲ್ಲ, ಹೆಂಡ್ತಿಲ್ಲ, ತಾಯಿಲ್ಲ, ತಂದಿಲ್ಲ, ಯಾರೂ ಇರೋದಿಲ್ಲ ಅಲ್ಲಿ, ನೀವು ಇರೋದಿಲ್ಲ. ಆದರೆ ಸುಖವನ್ನು ಮಾತ್ರ ನೀವು ಅನುಭವಿಸ್ತೀರಿ. ಅದು ಯಾವುದು ಗೊತ್ತದ ನಿಮಗೆ? ಯಾವುದು? ನಿದ್ರೆ. ನಿದ್ದೆ ಮಾಡ್ತೀರಿಲ್ಲ? ನಿದ್ದೆ ಮಾಡ್ತೀರಿ? ನಿದ್ರೆಯೊಳಗೆ ಸುಖ ಅದನೋ ದುಃಖ ಅದನೋ ಹೇಳ್ರಿ ನಾನು. ಏನದ ರೀ? ಸುಖ ಅದ, ಶಾಂತಿ ಅದ, ನೆಮ್ಮದಿ ಅದ. ಆ ಸುಖಕ್ಕೆ ಕಾರಣರು ಯಾರು ಹೇಳ್ರಿ ನನಗೆ. ನಿದ್ರೆಯಲ್ಲಿ ಸುಖವನ್ನು ಅನುಭವಿಸಿರಿ ನೀವೆಲ್ಲ.
ಸ್ಪಷ್ಟ ಗೊತ್ತಾಗ್ತದೆ ನಿಮ್ಗೆ ನಿದ್ರೆಯಲ್ಲಿ ಸುಖ. ಎದ್ದು ಕೂಡಲೇ ನೀವು ಹೇಳ್ತೀರಿ ಏನು, ಅಥವಾ ಎಬ್ಬಿಸುವಾಗ ನಿದ್ರೆಯಿಂದ ನಿಮ್ಮನ್ನು ಎಬ್ಬಿಸಬೇಕಾದ್ರ ಅಷ್ಟು ಸರಳ ಹೇಳಂಗಿಲ್ಲ ನೀವು. ಸಣ್ಣ ಹುಡುಗರು ನೋಡಿರ್ಬೇಕಾದ್ರೆ ಹೇಳ್ರಿ ಹೇಳ್ರಿ ಅಂತಂದ್ರೆ ಹುಡುಗರು ನೆಬ್ಸಿದ್ರೆ ಅವಲ್ಲೇ ಉಯ್ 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 ಅಂದು ಮತ್ತೆ ಅಲ್ಲೇ ಜಕ್ಕೊಂಡು ಜಕ್ಕೊಂಡು ಮಕ್ಕೋಬೇಕಂತಾವ್. ಯಾಕಂದ್ರೆ ಆ ಸುಖದಿಂದ ಹೊರಗೆ ಬರಾಕ ಒಲ್ಲಂತದ ಮನುಷ್ಯನಿಗೆ. ನೀವು ಹಂಗ ಸುಮ್ಮ ನಿಮ್ಗಡೆ ಜವಾಬ್ದಾರಿ ಐತಿ, ಗಂಡ ಬೈತಾನು, ಲಗುಟ ಕಸ ಹೊಡಿಲಿಲ್ಲ, ರಂಗೋಲಿ ಹಾಕಲಿಲ್ಲ ಅಂದ್ರೆ ಓಣ್ಯನವ್ರು ಬೇದಿಗಿದಾರ ಅಂತೇಳಿ ನೀವು ಹೇಳ್ತೀರಿ. ಬಿಟ್ರೆ ನೀವು ಸಂಜೆ ತಕ ಮಕ್ಕಳವ್ರೆ. ಯಾಕಂದ್ರೆ ಎದ್ದು ಬರ್ಬೇಕು ಅನ್ಸಂಗಿಲ್ಲ. ಯಾಕ್ರಿ? ಅಲ್ಲಿರ್ತಕ್ಕಂಥ ಸುಖಕ್ಕೆ ಕಾರಣ ಯಾರು? ಆ ಸುಖ ಯಾರ್ದಂತೀರಿ? ಏನ್ ರೊಕ್ಕದ ಸುಖ ಅದು? ರೊಕ್ಕದಿಂದ ಸುಖ ಆಗ್ಯದ? ಇಲ್ಲ. ಆ ಆನಂದ ಯಾರ್ದು? ಬಂಗಾರ, ಆಸ್ತಿ, ಅಂತಸ್ತು, ಬೆಳ್ಳಿ, ಯಾವುದರಿಂದ? ಏನ್ ಗಂಡನ ಸುಖ, ಹೆಂಡತಿ ಸುಖ, ಮಕ್ಕಳ ಸುಖ, ಆನಂದ ಅಲ್ಲ. ಯಾರೂ ಇಲ್ಲಲ್ಲಿ. ನಿದ್ರೆಗೆ ಹತ್ತಬೇಕಾದ್ರೆ ನೀ ಎಲ್ಲ ಬಿಡ್ಬೇಕು ಫಸ್ಟ್, ಎಲ್ಲಾನು ಬಿಡ್ಬೇಕು. ನೀ ನಿನ್ನ ಹೊಲ ಮರಿಬೇಕು, ನಿನ್ನ ತ್ರೆಜರಾಗಿನ ರೊಕ್ಕ ಮರಿಬೇಕು, ನಿನ್ನ ತ್ರೆಜರಾಗಿನ ಬಂಗಾರ ಮರಿಬೇಕು, ಮರಿಬೇಕಿಲ್ಲ. ಮತ್ತೆ ಮಗ್ಗಲದಾಗಿದ್ದ ಹೆಂಡತಿನೂ ಮರಿಬೇಕ, ಬಾಜು ಇದ್ದ ಮಕ್ಕಳಿಗೂ ಮರಿಬೇಕ, ಅವತ್ರನ್ನ ಬಿಡ್ಬೇಕು. ಎಲ್ಲಿ ನಿದ್ದಿಗೆ ಹೋಗ್ಬೇಕಾದ್ರೆ ಹೆಂಗದ ನೋಡ್ರಿ. ಇದು ಪಕ್ಕ ತಿಳ್ಕೋರು, ಇದು ಬ್ರಹ್ಮಾನಂದದ ಅನುಭವದ ಶಾಂಪಲ್, ಇದು ಮುಕ್ತಿ ಸುಖದ ಶಾಂಪಲ್. ಈ ಸಾದಾ ನಿದ್ರೆಯೊಳಗಿನ ಸುಖವನ್ನು ಅನುಭವಿಸಬೇಕಾದ್ರೆ ರೊಕ್ಕ ಬಿಡಬೇಕು, ಹೊಲ ಬಿಡಬೇಕು, ಮನಿ ಬಿಡಬೇಕು, ಹೆಂಡತಿನ ಬಿಡಬೇಕು, ಮಕ್ಕಳ ಬಿಡಬೇಕು. ಎದಕ್ಕಿದು? ಬರೇ ಸಾದಾ ನಿದ್ದಿ ಸುಖ, ನಿದ್ದಿ ಆನಂದ ಅನುಭವಿಸಬೇಕಾದ್ರೆ, ಇನ್ನು ಶಾಶ್ವತ ಮುಕ್ತಿಯ ಆನಂದವನ್ನು ಅನುಭವಿಸಬೇಕಾದ್ರೆ ಏನು ಬಿಡ್ಬೇಕು, ಎಷ್ಟು ಬಿಡಬೇಕು? ಶಾಶ್ವತವಾಗಿ ಅದನ್ನೆಲ್ಲ ಬಿಡಬೇಕು, ಮರಿಬೇಕು. ಎಲ್ಲಾನು ಮರೆತ ಹೆಂಡತಿ ಮಕ್ಕಳು ಅಷ್ಟೇ ಅಲ್ಲ, ನಿನ್ನನ್ನು ನೀನು ಮರಿಬೇಕು. ನಾ ಕಲ್ಲಾಪ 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 ಅನ್ಕೋತ ಮಕ್ಕೊಂಡ್ರೆ ನಿದ್ಯಾಪ ಹತ್ತತೇನೆ ಅಂದಾರ? ಇಲ್ಲ, ನೀ ಕಲ್ಲಾಪ ಅನ್ನೋದು ಮರಿಬೇಕು, ನಿನ್ನ ದೇಹ ಮರಿಬೇಕು. ಎಲ್ಲ ಮರೆತಾಗ ಏನು ಬರ್ತದಂದ್ರೆ ನಿದ್ದೆ ಹತ್ತದ, ಅನಕತಕ ಹತ್ತೋದಿಲ್ಲ. ಆ ನಿದ್ರೆಯೊಳಗೆ ನೋಡ್ರಿ ಯಾರೂ ಇಲ್ಲ. ಎಷ್ಟು ಆನಂದ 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 ಅಂತಂದ್ರೆ ಬಹುತೇಕ ಆ ಆನಂದದಂಥ ಇನ್ನೊಂದು ಆನಂದ ಸುಖ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಮಲ್ಕೊಂಡು ಹುಡುಗನ ಜಾಮೂನು ಮಾಡ್ಯಾನ ಹೇಳಂದ್ರಿ ಒಲ್ಲಂತದದು. ಮಲ್ಕೊಂಡು ಹುಡುಗಗ ಬಜಿ ಮಾಡ್ಯಾನ ಹೇಳ್ರಂದ್ರೆ ಹೇಳಂಗಿಲ್ಲ ಹುಡುಗರು, ನೀವು ಹೇಳಂಗಿಲ್ಲ, ವಲ್ಲ ವಲ್ಲ. ಯಾಕಂದ್ರೆ ಬಜಿಕಿತ ಸಿಹಿ ಅದ ಅದು. ಏನು ಆ ಸುಖ ಜಾಮೂನ್ಕಿತ ಸಿಹಿ ಅದ, ಅದಕ್ಕೆ ಒಲ್ಲೆಂತೀರಿ. ಪರಮಾತ್ಮ ಅದನ್ನು ಯಾಕೆ ಕೊಟ್ಟಾನಂದ್ರ ಇದು ಶಾಂಪಲ್ ಸುಖ.
ಜೀವನ್ಮುಕ್ತಿಯ ಆನಂದದ ಮುಕ್ತಿಯ ಸುಖದ ಶಾಂಪಲ್ ಸುಖ ಇದು. ಇನ್ನ ಶಾಂಪಲ್ಲನ ಹಿಂಗದ, ಇನ್ನಿದ್ರದ್ದು ಒರಿಜಿನಲ್ ಅದಕ್ಕೇನಂತೀರಿ? ಶಾಂಪಲ್ ಬಿಟ್ಟು ಮತ್ತೊಂದಕ್ಕೆ ಟೋಕಪ್ ಅಂತೀರಿ, ರಕಮ್ ಅಂತೀರಿ. ಆ ಸುಖ ಹೆಂಗಿರ್ಬೇಕು, ಅದನ್ನು ಅನುಭವಿಸ್ಬೇಕಾದ್ರೆ ಎಲ್ಲನೂ ನಾವು ಬಿಡಬೇಕು. ಅದನ್ನು ಯಾರು ಕೊಡ್ತಾರಂದ್ರೆ ಸದ್ಗುರು ಕೊಡ್ತಾನೆ ನೋಡ್ರಿ. ಜಗತ್ತಿನೊಳಗೆ ಇಂತಹ ಸುಖವನ್ನು ಸದ್ಗುರು ಬಿಟ್ರೆ ಇನ್ನು ಯಾರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಮಾತ್ರ ಜಗತ್ತಿನಲ್ಲಿ ಸದ್ಗುರು ದೊಡ್ಡವ ಅಂತ ಅದಕ್ಕೆ ಬರೆದ್ರು. ನಗುರೋರಧಿಕಂ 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 ಇತಿ ಶಾಸನಾತ್. ಇದು ಶಾಸನ. ಏನು ಶಾಸನ? ಜಗತ್ತಿನಲ್ಲಿ ಗುರುವಿನಕ್ಕಿಂತಲೂ ದೊಡ್ಡವರು ಯಾರೂ ಇಲ್ಲ. ಇವ ನಿಮ್ಗೊಂದು ಪ್ರಶ್ನೆ ಮಾಡ್ತೀನಿ ನಾನು, ಹೇಳ್ತೀರಿ? ಏನ್ರಿ ಸ್ವಾಮಿ, ನಿಮ್ಮನ್ನೇನು ಪ್ರವಚನ ಹೇಳಕ್ ಕರ್ಸೈತೋ, ಪ್ರಶ್ನೆ ಕೇಳಕ್ ಕರ್ಸೈತೋ? ಹೌದಿಲ್ರಿ? ಶಾಲ್ಯಾಗ ಒಂದು ಹುಡುಗನ ಸರ್ ಪ್ರಶ್ನೆ ಕೇಳಿದ್ರಂತ, ಆಕಳು ಕಪ್ಪಾದರೆ ಹಾಲು ಕಪ್ಪೆ ಕೇಳಿದ್ರಂತ ಸರ್. ಅಂದ್ರೆ ಇದರ ಅರ್ಥ ಗೊತ್ತಾಕತ್ಲ ನಿಮ್ಗೆ, ಏನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಆಕಳ ಕರ್ಗ ಇದ್ರೆ ಹಾಲು ಕರ್ಗ ಇರ್ತಾವೆ ಏನು ಪ್ರಶ್ನೆ ಇದು. ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಒಬ್ಬ ಹುಡುಗ ಸರ್ ನಾ ಹೇಳ್ತೇನೆ ರೀ ಅಂದ, ಕೈ ಮಾಡ್ದ. ಹಾಂ ಹೇಳಪ್ಪ, ಎದ್ದು ನಿಂತ. ಸರ್ ಆಕಳು ಕಪ್ಪಾದ್ರೆ ಹಾಲು ಕಪ್ಪರಿ ಅಂದವ. ಅದ್ಹೆಂಗೋ ಅಂದ್ರೆ ಅವರು, ಆಕಳ ಕರ್ಗಿದ್ರ ಕಪ್ಪಿದ್ರ ಹಾಲು ಹೆಂಗೆ ಕಪ್ಪಿರ್ತಾವೋ ಅಂತ ಸರ್ ಕೇಳಿದಾಗ ಅವ ಹೇಳ್ದ ಹುಡುಗ, ಇಲ್ರಿ ಸರ, ನಮ್ಮ ಮನ್ಯಾಗ ಒಂದು ಆಕಳ ಅದ ರೀ, ಅದು ಕಪ್ಪ ಅದ ರೀ, ಮತ್ತು ಅದು ಒಂದು ಕಪ್ಪ ಹಿಂಡ್ತತ್ರಿ ಆಕಳ. ನಿಮ್ಗೆ ತಿಳಿತು? ಆಕಳು ಕಪ್ಪ ಐತ್ರಿ ಅಂದ್ರೆ ಕರ್ಗಣ ಐತಿ, ಅದು ಹಿಂಡುದು ಒಂದು ಕಪ್ಪ ಹಾಲು ಹಿಂಡ್ತತ್ರಿ, ಆಕಳು ಕಪ್ಪ ಹಾಲು ಕಪ್ಪ ಅಂದವ. ಅದನ್ನ ಕೇಳಿ ಗುರುಗಳು ಗಪ್ಪ ಕೂತ್ರ, ಅವರು ಏನೂ ಅನ್ನಲಿಲ್ಲ ಅವರು. ಏನು ಪ್ರಶ್ನೆ ಅಂತಂದ್ರೆ, ಗುರು ದೊಡ್ಡವು, ನೀವು ನಂಬಿದ ದೇವರು ದೊಡ್ಡವು, ಯಾರು ದೊಡ್ಡವ್ರಂತೀರಿ? ಗುರುವಿನ ದೇವ್ರು ಹುಟ್ಟಿಸಾನೋ, ದೇವ್ರನ್ನ ಗುರು ಹುಟ್ಟಿಸಾನೋ? ಹಿಂಗೆ ತಳಕ ಮಳಕ ಹಾಕಿದ್ರೆ ಹೆಂಗೆ ಕೇಳ್ಬೇಕು ಸ್ವಾಮಿ, ನಾವು ಏನು ಹೇಳ್ಬೇಕು? ಜಗತ್ತಿನೊಳಗೆ ನೀವು ಅನ್ಬೋದು ದೇವರು ದೊಡ್ಡವಂತ ಅನ್ಬೋದು, ಅಥವಾ ಈ ವಿಷಯವನ್ನು ಕೇಳಿ ಗುರು ದೊಡ್ಡವಂತ ಅನ್ಬೋದು. ಆದ್ರೆ ಜಗತ್ತಿನೊಳಗೆ ಎಲ್ಲದರಕ್ಕಿಂತಲೂ ದೊಡ್ಡವರು ಯಾರು ಅಂತಂದ್ರೆ ಗುರು. ಯಾಕಂದ್ರೆ ದೇವರ ನಿಮ್ಮನ್ನ ಬಂಧನಕ್ಕೆ ತರ್ತಾನ್ರಿ. ಜೈಲಿಗೆ ಹಾಕಾವ ದೊಡ್ಡವ, ಜೈಲಿನಿಂದ ಬಿಡುಗಡೆ ಮಾಡವ ದೊಡ್ಡವ. ಯಾರು ದೊಡ್ಡವ್ರಂತೀರಿ?
ಜೈಲಿಗೆ ಹಾಕಿ ಶಿಕ್ಷಾ ಕೊಡವ ದೊಡ್ಡವು, ಜೈಲಿನಿಂದ ಶಿಕ್ಷೆಯನ್ನು ಮುಕ್ತನನ್ನಾಗಿ ಮಾಡವ ದೊಡ್ಡವು. ದೇವರಂತಂದ್ರ ಈ ಸಂಸಾರಕ್ಕೆ ನಿಮ್ಮನ್ನು ಕಳಿಸ್ತಾನೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಕಲುದುಸ್ತಾರೆ ಪಾಹಿ ಮುರಾರೆ ಕೃಪಯಾ ಪಾರೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಪರಮಾತ್ಮ ನಿಮ್ಮನ್ನು ಇಲ್ಲಿ ಹುಟ್ಟಿಸಿ ಏನು ಮಾಡ್ತಾನಂದ್ರ ಹುಟ್ಟಿಸ್ತಾನ ಮತ್ತು ನಿಮ್ಮನ್ನು ಸಾಯಿಸ್ತಾನ ನಿಮ್ಮ ಕರ್ಮಕ್ಕನುಸಾರವಾಗಿ. ಆದ್ರೆ ಪರಮಾತ್ಮ ಸ್ವರಕ್ಕಿಂತಲೂ ದೊಡ್ಡವ. ಗುರು ಹಂಗಲ್ಲ, ನಿಮ್ಮನ್ನು ಹೆಂಗಂತಂದ್ರ ನಿಮ್ಮ ಕರ್ಮವನ್ನೇ ನಾಶ ಮಾಡಿಬಿಡ್ತಾನ ಮೊದಲವ. ನಿಮಗ ಹುಟ್ಟಾಕ ಭವಕ್ಕ ಬೀಜ ಅನ್ನುವುದೇನದ ನೋಡ್ರಿ, ಆ ಬೀಜನ ನಾಶ ಮಾಡ್ತಾನ ಮೊದಲವ. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ. ಈ ಜನ್ಮಕ್ಕೆ ಕಾರಣ ಆಗಿರ್ತಕ್ಕಂಥ ಕರ್ಮಗಳೇನದಾವಲ್ಲ, ಜನ್ಮಕ್ಕೆ ಕಾರಣವಾಗಿರ್ತಕ್ಕಂಥ ಕರ್ಮಗಳನ್ನ ಜ್ಞಾನವೆಂಬ ಅಗ್ನಿಯಿಂದ ಅವುಗಳನ್ನು ನಾಶ ಮಾಡಿಬಿಡ್ತಾನೆ. ಶಿವನ ನಂತರ ಅಲ್ಲಮಪ್ರಭುಗಳು. ಬಹುತೇಕ ನೀವು ಪ್ರಭುಲಿಂಗ ಲೀಲೆಯನ್ನು ನೋಡಿದರೆ ಗೊತ್ತಾಗ್ತದೆ. ಪ್ರಭುಲಿಂಗ ಲೀಲೆಯಲ್ಲಿ ಪಾರ್ವತಿ ಪರಮಾತ್ಮನನ್ನ ಮೊನ್ನೆ ಬಹುತೇಕ ನಮ್ಮ ಸಹಜಾನಂದಪ್ಪಂಗಳವರು ಆ ವಿಷಯವನ್ನು ತಮಗೆಲ್ಲ ಹೇಳಿದ್ದಾರೆ. ಶಿವನ ಒಡ್ಡೋಲಗದಲ್ಲಿರ್ತಕ್ಕಂಥ ಪ್ರಮಥಗಣಗಳೆಲ್ಲರೂ ಭವದಿಂದ ಮುಕ್ತರೋ ಅಥವಾ ಭವದ ಒಳಗಡೆ ಭವಕ್ಕೆ ಒಳಗಾಗಿರ್ತಕ್ಕಂಥವ್ರು ಅಂತ ಪಾರ್ವತಿ ಪ್ರಶ್ನೆ ಕೇಳಿದಾಗ ಪರಮಾತ್ಮ ಇವರೆಲ್ಲರೂ ಭವಿಗಳೇ, ಭವಕ್ಕೊಳಗಾದವರೇ, ಇವರು ಭೂಲೋಕದಲ್ಲಿ ಜನ್ಮ ತಾಳಿ ಅಲ್ಲಿ ಮುಕ್ತಿಯನ್ನು ಹೊಂದುತ್ತಾರೆ. ಅಲ್ಲಿ ಯಾರು ಅಂತ ಕೇಳಿದಾಗ ಪರಮಾತ್ಮ ಹೇಳ್ತಾನೆ, ನಾನೇ ಅಲ್ಲಮಾ ಪ್ರಭುವಿನಿಂದ ಅವತಾರ ತಾಳಿಕೊಂಡು ಬಂದಿದ್ದೇನೆ. ಅಲ್ಲಮಾ ಪ್ರಭುಗಳು ಪ್ರಭುಲಿಂಗ ಲೀಲೆಯಲ್ಲಿ ಚಾಮರಸ ಕವಿ ಬರೆದಿರತಕ್ಕಂಥ ಪ್ರಭುಲಿಂಗ ಲೀಲೆ ಬಹಳ ಸುಂದರವಾಗಿರತಕ್ಕಂಥ ಸಂವಾದ ರೂಪದೊಳಗಿರ್ತಕ್ಕಂಥ ಆ ಗ್ರಂಥ. ಅಲ್ಲಿ ಅಲ್ಲಮಾ ಪ್ರಭುಗಳು ಒಂದು ಮಾತು ಏನು ಹೇಳ್ತಾರಂತಂದ್ರೆ, ಬಸವಾದಿ ಶರಣರ ಶೂನ್ಯಪೀಠದ ಅಧಿಕಾರಿಯಾಗಿರ್ತಕ್ಕಂಥವರು ಅಲ್ಲಮಾ ಪ್ರಭುಗಳು. ಪರಮಾತ್ಮ ಶಿವ ಏನು ಹೇಳ್ತಾನಂತಂದ್ರೆ, ಆ ಅಲ್ಲಮಾ ಪ್ರಭುವಿನ ರೂಪದೊಳಗೆ ನಾನೇ ಜಗತ್ತಿಗೆ ಹೋಗ್ತೀನಿ. ಯಾಕಂತಂದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಪ್ರಮಥಗಣಗಳನ್ನು ಮುಕ್ತರನ್ನಾಗಿ ಮಾಡಲಿಕ್ಕೆ ನಾನೇ ಹೋಗ್ತೇನೆ ಅಂತ ತಿಳ್ಕೊಂಡು ಹೇಳಿದರು.
ಅಲ್ಲಮಾಪ್ರಭುಗಳು ಶಿವಸ್ವರೂಪಿಗಳೇ. ಶಿವನಿಂದ ಅಲ್ಲಮಾಪ್ರಭುಗಳು, ಅಲ್ಲಮಾಪ್ರಭುವಿನಿಂದ ಚನ್ನಬಸವಣ್ಣ, ಚನ್ನಬಸವಣ್ಣನಿಂದ ಬಸವಾದಿ ಎಲ್ಲ ಶರಣರು, ಚನ್ನಬಸವಣ್ಣನಿಂದ ಬಸವಾದಿ ಎಲ್ಲ ಶರಣರು. ಅದರ ಜೊತೆಗೆ ನೀವು ಕೇಳಿದ್ರಿ, ಚನ್ನಬಸವಣ್ಣನವರು ಅಂತಂದ್ರೆ ಮುಂದೆ ಬರತಕ್ಕಂಥ 770 ವರ್ಷಗಳ ಪರ್ಯಂತರವಾಗಿ ಬದುಕಿರತಕ್ಕಂಥವ್ರು ಯಾರು ಅಂತಂದ್ರೆ ಅಂಕಲ್ಗಿ ಅಡವಿಸಿದ್ದೇಶ್ವರರು. ಅಂಕಲ್ಗಿ ಅಡವಿಸಿದ್ದೇಶ್ವರರು ಅವ್ರು ಯಾರು ಅಂತಂದರೆ ಬೇರೆ ಯಾರೂ ಅಲ್ಲ, ಅಲ್ಲಿರ್ತಕ್ಕಂಥ ಚನ್ನ ಬಸವಣ್ಣನವ್ರ ಜೊತೆಗಿರ್ತಕ್ಕಂಥವ್ರು. ಮೊನ್ನೆ ಹೇಳಿದ್ನಲ್ಲ, ಅವರ ಸ್ವರೂಪದಿಂದ ಅವರೇ ಏನಪ್ಪಾ ಅಂತಂದ್ರೆ ಅಂಕಲಿಗೆ ಅಡವೇಶ್ವರ ರೂಪದೊಳಗೆ ಬಂದು 770 ವರ್ಷಗಳ ಪರ್ಯಂತರವಾಗಿ ಬದುಕಿದರು. ಆ ಗುರು ಪರಂಪರೆಯಿಂದ ಶ್ರೀಮಠದ ಗುರು ಪರಂಪರೆಗೂ ಅಂಕಲಿಗೆಯ ಅಡವಿಸಿದ್ದೇಶ್ವರರ ಅವರಿಗೂ ಸಂಬಂಧ ಇರತಕ್ಕಂಥದ್ದು. ಅವರಿಂದ ನಿರುಪಾದಿ ಮಹಾಸ್ವಾಮಿಗಳು, ತಲೆಕಟ್ಟು ನಿರುಪಾದಿ ಮಹಾಸ್ವಾಮಿಗಳು, ಅವರಿಂದ ಮುಂದೆ ಬನಹಟ್ಟಿಯ ರುದ್ರಮುನಿ ಶಿವಯೋಗಿಗಳು. ನೀವೆಲ್ಲಿಂದ ಈ ಪರಂಪರೆಯನ್ನು ತಲೆಯಲ್ಲಿಟ್ಕೋಬೇಕು ಅಥವಾ ತಿಳಿದುಕೊಳ್ಬೇಕಂತಂದ್ರೆ ಶಿವನಿಂದ ಬಂದಿರತಕ್ಕಂಥ ಪರಂಪರೆ. ಬನಹಟ್ಟಿಯ ರುದ್ರಮುನಿ ಶಿವಯೋಗಿಗಳಿಂದ ಮುಂದೆ ಅವ್ರ ಗುರು ಪರಂಪರೆಯಲ್ಲಿ ಶಿಷ್ಯ ಪರಂಪರೆಯಲ್ಲಿ ಬರ್ತಕ್ಕಂಥವ್ರು ಅಂತಂದ್ರೆ ಬನಹಟ್ಟಿಯ ರುದ್ರಮುನಿ ಶಿವಯೋಗಿಗಳಿಂದ ನಮ್ಮ ಜಗದ್ಗುರು ಗದುಗಿನ ತೋಂಟದಾರ್ಯ ಶಿವಯೋಗಿಗಳು, ಜಗದ್ಗುರು ಗದುಗಿನ ಪೂಜ್ಯರು ಶಿವಾನಂದ ಪೂಜ್ಯರು, ಗದುಗಿನ ಶಿವಾನಂದ ಮಹಾಸ್ವಾಮಿಗಳವರಿಂದ ಮುಂದೇನಪ್ಪ ಅಂತಂದ್ರೆ ಶ್ರೀಮಠದ ಒಡೆಯರು ಬ್ರಹ್ಮಾನಂದ ಶಿವಯೋಗಿಗಳು, ಬ್ರಹ್ಮಾನಂದ ಶಿವಯೋಗಿಗಳಿಂದ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳು, ಅಲ್ಲಿಂದ ಈಗಿರತಕ್ಕಂಥ ಪರಮಪೂಜ್ಯರು. ಗುರು ಪರಂಪರೆ ಎಲ್ಲಿಂದ ಬಂದಿರತಕ್ಕಂಥದ್ದು ಅನ್ನುವುದನ್ನು ಬಹುತೇಕ ತಾವೆಲ್ಲ ಬಲ್ಲವರದೀರಿ. ಆ ರೀತಿಯೊಳಗೇನಪ್ಪ ಅಂತಂದ್ರೆ ಜಗತ್ತಿನೊಳಗೆ ಶ್ರೇಷ್ಠವಾಗಿರತಕ್ಕಂಥ ಗುರು ಪರಂಪರೆ ಅಂತಂದ್ರೆ ಇದು. ನಾ ಮೊನ್ನೆ ಒಂದು ಮಾತು ಹೇಳಿದ್ದೀನಿ, ಏನಂತಂದ್ರೆ ಜಗದ್ಗುರು ಶಿವಾನಂದರ ಒಂದು ಪರಂಪರೆ, ಅದರ ಜೊತೆಗೆ ಜಗದ್ಗುರು ಸಿದ್ಧಾರೂಢರ ಪರಂಪರೆ ಈ ಜಗತ್ತಿನೊಳಗೆ ಬಹಳ ದೊಡ್ಡ ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಪರಂಪರೆ.
ಪ್ರತಿಯೊಬ್ಬ ಮನುಷ್ಯನಿಗೆ ಗುರುವಿನ ಅವಶ್ಯಕತೆ ಬಹಳಷ್ಟು ಅದ ತಾಯಂದಿರ. ಮಧ್ಯದಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳ, ಹಾಗೆ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳ, ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಆ ಎಲ್ಲ ವಿಷಯಗಳನ್ನು ಗುರುವಿನ ಸಂಬಂಧದೊಂದಿಗೆ ಕ್ರೌಢೀಕರಿಸಿಕೊಂಡು ಬಂದಿರತಕ್ಕಂಥ ವಿಷಯಗಳು. ಈ ಗುರು ಪರಂಪರೆ ಹಂಗೆ ಮುಂದುವರಿಬೇಕು. ಅದಕ್ಕೆ ಸಿದ್ಧಾರೂಢ ಸ್ತೋತ್ರದೊಳಗಂದು ಅಂತಾರೆ ನೋಡ್ರಿ, ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ. ಇದು ಶಿಷ್ಯ ಪ್ರಶಿಷ್ಯ ರೂಪೇಣ, ಅವರಿಂದ ಅವರು, ಅವರಿಂದ ಅವರು, ಅವರಿಂದ ಅವರು ಹಿಂಗೆ ಮುಂದುವರಿಬೇಕು. ಈ ನಮ್ಮ ಬದುಕಿನ ಪರಂಪರೆ ನಡೀತದಲ್ಲ, ಸಂಸಾರದ ಪರಂಪರೆ ನಡೀತದಲ್ಲ. ಇಬ್ಬರಿಗೆ ಮದುವೆ ಮಾಡಿದರು ಅಂತಂದ್ರೆ ಅವ್ರ ಮಕ್ಕಳು ಹಡಿತಾರೆ, ಅವ್ರಿಗೆ ಸಾಲಿ ಕಲಿಸ್ತೀರಿ, ಮತ್ತು ಅವ್ರಿಗೆ ಮಕ್ಕಳು ಹಡಿತಾರೆ ಅವರು, ಮತ್ತು ಅವ್ರಿಗೆ ಮದುವೆ ಮಾಡ್ತೀರಿ, ಹೆಂಗೆ ಹೋಗ್ತದ. ಹಂಗೆ ನಮ್ಮ ಗುರು ಪರಂಪರೆ ಹೆಂಗಂತಂದ್ರೆ, ಒಬ್ಬ ಯೋಗ್ಯವಾಗಿರತಕ್ಕಂಥ ಶಿಷ್ಯನು ಸೇವೆಯ ಮೂಲಕವಾಗಿ ಆಪ್ತ ಅಂಗ ಸ್ಥಾನ ಸದ್ಭಾವನಾದಿ ಸೇವೆಗಳನ್ನು ಮಾಡಿದ್ದರಿಂದ ಆ ಗುರುಗಳು ಯೋಗ್ಯವಾಗಿರತಕ್ಕಂಥ ವ್ಯಕ್ತಿಯನ್ನು ನೋಡಿ ಶ್ರೀಮಠಕ್ಕೆ ಶಿಷ್ಯ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಆ ರೀತಿಯೊಳಗ ಈ ಜನ್ಮ ಸಾರ್ಥಕತೆಯಾಗಬೇಕಾಗಿತ್ತು ಅಂದ್ರೆ, ಗುರುವಿಲ್ಲದವನೇನ ನೋದಲು ದೊರಕೊಳ್ಳಲರಿಯದು ಸಮ್ಯ ಜ್ಞಾನ. ಬಹಳಷ್ಟು ಕೇಳ್ತೀರಿ ನೀವು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಗ್ರಂಥಗಳೊಳಗ ಎಲ್ಲಿ ಬೇಕಾದಲ್ಲಿ ಹೋದರೂ ಗುರುವಿನ ಸ್ಮರಣೆ, ಎಲ್ಲಿ ಬೇಕಾದಲ್ಲಿ ಯಾವ ಪುಸ್ತಕದೊಳಗೆ ಯಾವ ಸ್ಥಳದೊಳಗೆ ಹೋದರೂ ಗುರುವಿನ ಸ್ಮರಣೆಯನ್ನು ಮಾಡಲಾರ್ದ ನಿಜಗುಣರು ಪ್ರಾರಂಭನೇ ಮಾಡಿಲ್ಲ. ಮುಕ್ತಿ ಶ್ರೀ ಗುರು ವಚನುಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ಮನುಷ್ಯರಿಗೆ ಮುಕ್ತಿಯಾಗಬೇಕಾಗಿತ್ತು ಅಂತಂದ್ರೆ, ಮುಕ್ತಿ ಅಂದ್ರೆ ನಿಮಗೆಲ್ಲ ಗೊತ್ತಲ್ಲ, ಗೊತ್ತದ ರೀ? ಮುಕ್ತಿ ಅಂದ ಕೂಡಲೇ ಆ ಗಾಡಿ ಮ್ಯಾಗ ಬರ್ದಿರ್ತಾರೆ ನೋಡ್ರಿ, ಮುಕ್ತಿಯ ವಾಹನ ಮುಕ್ತಿ ಅಂತೇಳಿ ಬರ್ದಿರ್ತಾರಲ್ಲ, ಓಂ ನಮಃ ಶಿವಾಯ ಹಾಕಿರ್ತಾರ ಮಂತ್ರ, ಹಿಂದೆ ಮುಂದೆ ಮಂದಿ ಹೋಗಿರ್ತಾರ, ಮಾಲಿ ಹಾಕಿರ್ತಾರಲ್ಲ ಮುಕ್ತಿ ವಾಹನ, ಅದ್ರಾಗ ಹೋಗ್ತಾರಲ್ರಿ, ಅದ ಅನ್ರಿ ಮುಕ್ತಿಗೆ ಹೋಗ್ತಾರನ್ರಿ ಅವ್ರಂತ ಹಿಂಗೆ ತಿಳ್ಕೊಂಡಿರಿ. ಸುಮ್ ಬರ್ದಿರ್ತಾರ ಅವನ್ನೆಲ್ಲ. ಕೆಲವೊಬ್ರು ಬರ್ದಿರ್ತಾರ ಮುಕ್ತಿ ಮಂದಿರ ಅಂತ ತಿಳ್ಕೊಂಡು, ಬರವಣಿಗೆ ಇಲ್ಲ ಅಷ್ಟೇ. ಅದರ ನಿಜವಾದ ಮುಕ್ತಿ ಯಾವುದು ಅಂತಂದ್ರೆ ಬಂಧನದಿಂದ ಬಿಡುಗಡೆಯಾಗೋದು, ಸಂಸಾರದಿಂದ ಬಿಡುಗಡೆಯಾಗೋದು, ಈ ದುಃಖದಿಂದ ಬಿಡುಗಡೆಯಾಗೋದು. ಇದು ಯಾರಿಂದ ಸಾಧ್ಯದ ರೀ?
ಈ ಮುಕ್ತಿ ಅಂತಕ್ಕಂಥದ್ದು, ಬಂಧನದ ಬಿಡುಗಡೆ ಅಂತಕ್ಕಂಥದ್ದು, ಅಥವಾ ಅಹಂ ಬ್ರಹ್ಮಾಸ್ಮಿ ವೃತ್ತಿಯ ಉತ್ಪತ್ತಿ ಅಂತಕ್ಕಂಥದ್ದು, ಇದು ಯಾರಿಂದ ಸಾಧ್ಯ ಅಂತಂದ್ರೆ ಸದ್ಗುರುವಿನಿಂದ ಮಾತ್ರ ಸಾಧ್ಯ ಅದ. ಇದನ್ನು ಜಗತ್ತಿನೊಳಗೆ ಯಾರೂ ಕೊಡ್ಲಿಕ್ಕೆ ಬರೋದಿಲ್ಲ, ಯಾರ ಕೈಯೊಳಗೂ ಇಲ್ಲ. ಮುಕ್ತಿ ಅಂತಂದ್ರೇನು? ಬಿಡುಗಡೆ. ಯಾವತ್ತೂ ಸುಖವನ್ನು ಅನುಭವಿಸೋದು. ಉದಾಹರಣೆಗೆ ಹೇಳ್ತೇನೆ, ನೀವೆಲ್ಲ ಸುಖ ಅನುಭವಿಸ್ತೀರಲ್ಲ, ಈ ಸುಖ ಇದು ಸಂಸಾರದ ಸುಖ. ನಿಜವಾದ ಸುಖ ಯಾವುದು ಅಂತಂದ್ರ ಅದು ಸದ್ಗುರುನಾಥನ ಅಮೃತ ಹಸ್ತದಿಂದ, ಲಿಂಗ ದೀಕ್ಷೆಯಿಂದ, ಮಂತ್ರ ದೀಕ್ಷೆಯಿಂದ ಕೊಡತಕ್ಕಂಥ ಸುಖ ಏನದಲ್ಲ, ಅದು ಶಾಶ್ವತವಾಗಿರತಕ್ಕಂಥ ಸುಖ. ಅಂದ್ರೆ ನಿನ್ನ ನೀನು ತಿಳಿದಾಗ ಈ ಸಂಸಾರದ ಸುಖ ಅಲ್ಲ, ಸದ್ಗುರುನಾಥ ಕೊಡತಕ್ಕಂಥದ್ದು ಯಾವುದು ಅಂತಂದ್ರ ಜೀವನ ಮುಕ್ತಿಯ ವಿಲಕ್ಷಣ ಆನಂದ. ಸತ್ತ ನಂತರ ಮುಕ್ತಿ ಅಲ್ಲ. ಮುಕ್ತಿ ಅಂತಂದ್ರೆ ಸಾವಿನ ನಂತರ ಸಿಗ್ತಕ್ಕಂಥದ್ದಲ್ಲ, ಇದ್ದಾಗನೇ ಸುಖವನ್ನು ಅನುಭವಿಸಬೇಕು. ಆ ಸುಖ ಯಾವುದು ಅಂತಂದ್ರೆ ನಿಜಗುಂಡ್ರು ಬರೀತಾರೆ ನೋಡ್ರಿ, ಸಾಕೆನಿಸದ ಸವೆಯದ ಬೇರೊಂದನು ಬೇಕೆನಿಸದ ಕಡೆಯೊಳು ಜೋಕೆ ಗುಂದದ ಸುಖವೇ ನಿಜ ಸುಖವೇ ನಿಖಿಳವೆನಿಸದೇಕಮುಖವಾಗಿರೆನ್ನುಳು. ಈ ಸುಖ ಹೆಂಗದ ಅಂತಂದ್ರ ಸಾಕನಿಸಿರಬಾರದು. ಆ ಮುಕ್ತಿಯ ಸುಖ ಏನದಲ್ಲ, ಮುಕ್ತಿ ಕಾಂತೆಯ ರತಿ ಸುಮ್ಮನಾಗುವುದೇ ಪರಯುಕ್ತಿಯರಿದು ಕೂಡುವರಿಗಲ್ಲದಿಂತು. ಆ ಮುಕ್ತಿಯ ಸುಖ ಸುಮ್ ಸುಮ್ಮನ ಆಗಂಗಿಲ್ಲ, ಬಹಳಷ್ಟು ಪ್ರಯತ್ನ ಮಾಡಬೇಕು, ಯೋಗ್ಯವಾಗಿರತಕ್ಕಂಥ ಗುರುವಿಗೆ ಶರಣಾಗತಿಯಾಗಬೇಕು, ಆ ಗುರುವಿನ ಸೇವಾದಿಗಳನ್ನು ಮಾಡಬೇಕು. ಸೇವಾದಿಗಳನ್ನು ಮಾಡಿ ಗುರು ಪ್ರಸನ್ನ ಆಗಿ ಆ ದೀಕ್ಷೆಯನ್ನು ಕರುಣಿಸಿದ ನಂತರ ಜ್ಞಾನ ಆಯಿತು ಅಂತಂದ್ರೆ ಅದರ